Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸುಮಾರು ದಿನ ಆಗಿತ್ತು ನಾನು ವ್ಲಾಗ್ ಅಪ್ಲೋಡ್ ಮಾಡಿ. ಸೊ ಇವತ್ತು ಒಂದು ವಾರದೆಲ್ಲ <laughs> ವ್ಲಾಗ್ ಮಾಡಿಕೊಂಡು ನಿಮ್ಮ ಜೊತೆ ಅಪ್ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಬಿಲ್ಡಿಂಗ್ ಹತ್ರ ಏನೆಲ್ಲ ಕೆಲಸ ನಡೀತಾ ಇದೆ ಅನ್ನೋ ಒಂದು ಅಪ್ಡೇಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತು ಪ್ಲಾಸ್ಟ್ರಿಂಗ್ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಹಾಗೆಯೇ ಇವಾಗ ಮಧ್ಯಾಹ್ನ ಒಂದಷ್ಟು ಕ್ಲಿಪ್ಪಿಂಗ್ ತೊಗೊಂಡೆ, ಕೆಲಸ ಎಲ್ಲ ಮಾಡಿಬಿಟ್ಟು ಹೋಗಿದ್ದರು. ಬೆಳಗ್ಗೆಯಿಂದ ಇವತ್ತು ಫಸ್ಟ್ ಫ್ಲೋರ್ ರೂಮ್ನ ಮಾಡ್ಕೊಳ್ತಾ ಇದ್ದಾರೆ. So two B H K ಮನೆನ ಫುಲ್ ಕಂಪ್ಲೀಟ್ ಪ್ಲಾಸ್ಟ್ರಿಂಗ್ ಮಾಡ್ಕೊಳ್ತೀವಿ ಅಂತ ಮೇಸ್ತ್ರಿ ಹೇಳಿದರು. ಹಾಗಾಗಿ ಅದನ್ನು ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಲಂಚ್ ಅವರ್ ಅಲ್ವಾ, ಹಾಗಾಗಿ ಅವರು ಕೂಡ ಊಟಕ್ಕೆ ಹೋಗಿದ್ದಾರೆ. ಊಟ ಮಾಡ್ಕೊಂಡು ಬಂದಮೇಲೆ ಇನ್ನು ಅರ್ಧ ಏನು ಕೆಲಸ ಇದೆ ಅದನ್ನು ಮಾಡ್ಕೊಳ್ತಾರೆ. ಹಾಗೆಯೇ ಆವಾಗ ಕೂಡ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, because ನಾನು ಕೂಡ ಪ್ಲಾಸ್ಟ್ರಿಂಗ್ ಮಾಡ್ತಾ ಇರೋದನ್ನ ನೋಡ್ತಾ ಇರೋದು ಫಸ್ಟ್ ಟೈಮ್. ನಾನು ಯಾವತ್ತೂ ಕೂಡ ನೋಡಿರಲಿಲ್ಲ ಪ್ಲಾಸ್ಟ್ರಿಂಗ್ ಎಲ್ಲ ಹೇಗೆ ಮಾಡ್ತಾರೆ ಅಂತ. ಸೊ ಸ್ಟಾರ್ಟಿಂಗಲ್ಲಿ ನೋಡಿದಾಗ ನನಗೂ ಕೂಡ ಇದು ಯಾಕೆ ಹೀಗೆ ಮಾಡ್ತಾಯಿದ್ದಾರೆ ಅಂದರೆ ಫುಲ್ಲು ಲಿಕ್ವಿಡ್ ಥರ ಎಲ್ಲ ಕಲಿಸ್ಕೊಂಡು ಯಾಕೆ ಹಾಕ್ತಾಯಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಬಟ್ ಆಮೇಲೆ ಆಮೇಲೆ ಹೋಗ್ತಾ ಓಕೆ ಇದೊಂದು ಪ್ರೊಸೀಜರ್ ಇದೆ, ಇದೇ ಥರನೇ ಮಾಡೋದು ಅಂತ ಅರ್ಥ ಆಯಿತು. ಸೊ ಈ ರೀತಿ ನನಗೂ ಕೂಡ ಫಸ್ಟ್ ಎಕ್ಸ್ಪೀರಿಯನ್ಸ್ ಈ ಒಂದು ಕೆಲಸ ಎಲ್ಲ ಅಂತ ಅನ್ಬೋದು. ಹಾಗೆಯೇ ಇದನ್ನು ಕೂಡ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
Close your eyes. Don't open. No. Close your eyes.
I see him.
Yes.
ಹತ್ತು ಗಂಟೆನೋ ಆಗಿತ್ತು ನಾನು ಬಿಲ್ಡಿಂಗ್ ಹತ್ರ ಬಂದಾಗ. ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಟೈಮ್ ಆಯಿತು. ಸೊ ಇವಾಗ ಸರಿ, ಇನ್ನೇನು ನಾನು ವ್ಲಾಗ್ ಕೂಡ ಮಾಡಿ ತುಂಬ ದಿನ ಆಯಿತು, ವ್ಲಾಗ್ ಮಾಡೋಣ. ಯುಗಾದಿ ಹಬ್ಬದ ವ್ಲಾಗ್ ಆದಮೇಲೆ ನಾನು ವ್ಲಾಗ್ ಕೂಡ ಮಾಡಿರಲಿಲ್ಲ. ಸೊ ಹಾಗಾಗಿ ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ಇಲ್ಲಿ ಏನು ಕೆಲಸ ನಡೀತಾ ಇದೆ ಬಿಲ್ಡಿಂಗ್ ಹತ್ರ ಅಂತಂದರೆ, ಫಸ್ಟ್ ಫ್ಲೋರ್ ಪ್ಲಾಸ್ಟ್ರಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಆಲ್ಮೋಸ್ಟ್ ಒನ್ ವೀಕಿಂದ ಏನೋ ಮಾಡ್ತಾಯಿದ್ದಾರೆ. ಹ್ಞೂ, ಒನ್ ವೀಕಿಂದ ಮಾಡ್ತಾಯಿದ್ದಾರೆ ಅನ್ಕೋತೀನಿ. ಫಸ್ಟು ಮೇಲೆಲ್ಲ ಪ್ಯಾರಾಪೆಟ್ಟೆಲ್ಲ ಕಟ್ಟಬೇಕಾಗಿತ್ತು, ಅದನ್ನೆಲ್ಲ ಕಂಪ್ಲೀಟ್ ಮಾಡಿಕೊಂಡ್ರು. Then ಅದಾದಮೇಲೆ ಕೆಳಗಡೆ ಫಸ್ಟ್ ಫ್ಲೋರಲ್ಲಿ ಇವಾಗ ಪ್ಲಾಸ್ಟ್ರಿಂಗ್ ಕೆಲಸಗಳೆಲ್ಲ ಮಾಡ್ಕೊಳ್ತಾ ಇದ್ದಾರೆ. ಇನ್ನೇನು ಹಾಲ್ ಒಂದು ಬಾಕಿ ಇದೆ ಅಷ್ಟೇನೆ. ಆಲ್ಮೋಸ್ಟ್ ಇವತ್ತು ಅಡುಗೆ ಮನೆ, ವಾಶ್ರೂಮ್, ಹಾಗೆಯೇ ಅಲ್ಲಿ ಚಿಕ್ಕ ವರಾಂಡ ಥರ ಇದೆ. ಸೊ ಅದನ್ನೆಲ್ಲ ಪ್ಲಾಸ್ಟ್ರಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಹಾಲು ಅದನ್ನು ನಾಳೆ ಮಾಡ್ಕೊಳ್ತಾರೆ. ಅದಕ್ಕೆ ಸ್ವಲ್ಪ ಜಾಸ್ತಿ ಜನನೇ ಬೇಕು, because because ಅದೊಂದು ಸ್ವಲ್ಪ ದೊಡ್ಡ ಹಾಲ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಒಂದಿನ ಆಗುತ್ತೆ ಅಂತ ಹೇಳಿದ್ದಾರೆ ಅವರು, ಒಂದು ಸ್ವಲ್ಪ ಜಾಸ್ತಿ ಜನ ಬಂದರೆ ನೋಡೋಣ ಹೇಗಾಗುತ್ತೆ ಅಂತ. ಸೊ ಇವಾಗಂತೂ ರೆಗ್ಯುಲರಾಗಿ ನಾನು ವ್ಲಾಗ್ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಅಂದ್ಕೊಳ್ತೀನಿ ವ್ಲಾಗ್ ಮಾಡೋಣ ಮಾಡೋಣ ಅಂತ, ಬಟ್ ಅದು ಏನೋ ಗೊತ್ತಿಲ್ಲ, ಅಯ್ಯೋ ಬಿಡು ಮಾಡೋಣ ಬಿಡು ಆಮೇಲೆ ಮಾಡೋಣ ಬಿಡು ಅಂದ್ಕೊಂಡು ಸುಮ್ಮನೆ ಆಗೋಗ್ತೀನಿ. ಸೊ ಫೈನಲ್ ಇವಾಗ ಟೈಮ್ ಆಗಲೇ ಎರಡು ಗಂಟೆ ಆಗಿದೆ, ಎಲ್ಲರೂ ಕೂಡ ಲಂಚ್ಗೆ ಹೋಗಿದ್ದಾರೆ. ಸೊ ನನ್ನ ತಮ್ಮನೂ ಕೂಡ ಬರ್ತೀನಿ ಅಂತ ಹೇಳ್ದ, ಇಲ್ಲೇ ಊಟ ತೊಗೊಂಡು ಬರ್ತಾನೆ. ಕ್ಯೂರಿಂಗ್ ಮಾಡಬೇಕಲ್ವ ಇವಾಗ, ಪ್ಲಾಸ್ಟ್ರಿಂಗು ರೂಮ್ಗೆ ಆಮೇಲೆ ಇನ್ನೊಂದು ರೂಮ್ಗೆ ಕೂಡ ಆಲ್ರೆಡಿ ಆಗಿದೆ, ಅಂದರೆ ಕೆಳಗಡೆ ಫಸ್ಟ್ ಫ್ಲೋರಲ್ಲಿ. ಸೊ ಎರಡು ರೂಮ್ಗೂ ಕೂಡ ಒಂದು ಮೂರು ನಾಲ್ಕು ಸಲ ಕ್ಯೂರಿಂಗ್ ಅಂತೂ ಮಾಡಲೇಬೇಕು ಪ್ಲಾಸ್ಟ್ರಿಂಗ್ ಆದಮೇಲೆ. ಸೊ ಹಾಗಾಗಿ ಅದು ಕ್ಯೂರಿಂಗ್ ಎಲ್ಲ ಮಾಡ್ತಾಯಿದ್ದೀನಿ. ಅದೆಲ್ಲ ಒಂದು ಟೂ ಡೇಸ್ ಏನೋ ಆಯಿತು ಪ್ಲಾಸ್ಟ್ರಿಂಗ್ ಎಲ್ಲ ಮುಗಿಸಿ ಎರಡು ರೂಮ್ಗಳು ಕೂಡ. ಸೊ ಹಾಗಾಗಿ ಒಂದು ನಾಲ್ಕು ಸಲ ಕ್ಯೂರಿಂಗ್ ಮಾಡ್ತಿರ್ತೀನಿ, ಅವಾಗವಾಗ ಟೈಮ್ ಪಾಸ್ ಆಗುತ್ತೆ ಅಲ್ವಾ ನನಗೂ ಕೂಡ. ಹಾಗೆಯೇ ಇನ್ನು ಇಲ್ಲೆಲ್ಲ ನೆನ್ನೆ ಬಂದುಬಿಟ್ಟು ಮಾರ್ಕ್ ಮಾಡಿಬಿಟ್ಟು ಹೋಗಿದ್ದಾರೆ. ಸೊ ಇನ್ನು ಈ ಒಂದು ಡೂಪ್ಲೆಕ್ಸ್ ಮನೆಗೆ ಯಾವಾಗ ಪ್ಲಾಸ್ಟ್ರಿಂಗ್ ಸ್ಟಾರ್ಟ್ ಮಾಡ್ತಾರೆ ಅಂತ ಅಂದರೆ, ಇನ್ನೇನು ಆ ಒಂದು ಮನೆ ಕಂಪ್ಲೀಟ್ ಆಗಿದ ತಕ್ಷಣ ಈ ಒಂದು ಮನೆಗೆ ಸ್ಟಾರ್ಟ್ ಮಾಡ್ತಾರೆ ಡೂಪ್ಲೆಕ್ಸ್ ಮನೆಗೆ. ಸ್ವಲ್ಪ ಫಸ್ಟ್ ಫ್ಲೋರ್ ಮುಗಿಸ್ಬಿಡಲಿ, ಅದಾದಮೇಲೆ ಇಲ್ಲಿ ಇನ್ನೂ ಗ್ರೂ ಎಲ್ಲ ಹೊಡೆದಿಲ್ಲ, ನಾಳೆ ಏನೋ ಬಂದು ಗ್ರೂ ಕಟ್ಟಿಂಗ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಇಲ್ಲೆಲ್ಲ ಮಾರ್ಕ್ ಮಾಡ್ಬಿಟ್ಟು ಹೋಗಿದ್ದಾರೆ. ನೆನ್ನೆ ಒಂದು ಸ್ವಲ್ಪ ಅಲ್ಲಿ ಕೆಳಗಡೆ ಕೆಲಸ ಇತ್ತು, ಹೇಳಿದ್ದೆ ಅವ್ರಿಗೆ ಬರೋದಕ್ಕೆ ಎಲೆಕ್ಟ್ರಿಷಿಯನ್ಗೆ. ಅವರೆಲ್ಲ ಬಂದು ಗ್ರೂ ಹೊಡೆದ್ಬಿಟ್ಟು ಆಮೇಲೆ ಮಾರ್ಕಿಂಗ್ ಎಲ್ಲ ನಾನು ಅವಾಗ ಹುಷಾರಿರಲಿಲ್ಲ ನನಗೆ, ಆವಾಗ ಗ್ರೂ ಕಟ್ಟಿಂಗ್ ಮಾಡಿದಾಗ ಫಸ್ಟ್ ಫ್ಲೋರ್ ಮನೆಗೆ, ಆವಾಗ ಬಿಡು ಅವರೆಲ್ಲ ಕರೆಕ್ಟಾಗಿ ಮಾಡ್ಕೊಂಡಿರ್ತಾರೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋಗ್ಬಿಟ್ಟೆ. ಬಟ್ ಆ ಅಣ್ಣ ಪ್ರಾಪರಾಗೇ ಮಾಡಿದ್ದು. ಬಟ್ ಏನಂದರೆ ಒಂದು ಸ್ವಲ್ಪ ನಂದು ಕೂಡ ಕನ್ಫ್ಯೂಷನ್ಸ್ ಇತ್ತು, ಈ ಕಡೆ ಫ್ರಿಜ್ ಪಾಯಿಂಟ್ ತೊಗೊಳ್ಳೋದಾ ಆ ಕಡೆ ಫ್ರಿಜ್ ಪಾಯಿಂಟ್ ತೊಗೊಳ್ಳೋದಾ ಅಂತೆಲ್ಲ. ಆವಾಗ ನಾನು ಕೂಡ ಬಂದು ನೋಡ್ಕೊಳ್ಳೋಕ್ಕಾಗಿರಲಿಲ್ಲ. ನಾನು ಬಂದು ನೋಡಿದಾಗ ಅವ್ರು ಆಲ್ರೆಡಿ ಗ್ರೂ ಕಟ್ಟಿಂಗ್ ಎಲ್ಲ ಮಾಡಿ ಆ ಪೈಪೆಲ್ಲ ಏನಿದೆ ಫಿಕ್ಸ್ ಮಾಡಿಬಿಟ್ಟು ಹೊರ್ಟೋಗ್ಬಿಟ್ಟಿದ್ರು ಎಲೆಕ್ಟ್ರಿಕ್ ಪೈಪ್ನ. ಸೊ ಇವಾಗ ಇನ್ನೇನು ಪ್ಲಾಸ್ಟಿಂಗ್ ಮಾಡ್ತಾಯಿದ್ದಾರೆ, ಮತ್ತೆ ಇವಾಗ ಮಾಡಿಸಿಲ್ಲ ಅಂತಂದರೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ನಿನ್ನೆ ಬಂದಿದ್ರಲ್ಲ ಹಾಗೆಯೇ ಅದೆಲ್ಲ ಗ್ರೂ ಕಟ್ಟಿಂಗ್ ಮಾಡಿಬಿಟ್ಟು ಹೋದರು. ಆಮೇಲೆ ಇಲ್ಲೂ ಕೂಡ ಮಾರ್ಕಿಂಗ್ ಎಲ್ಲ ಮಾಡಿಸಿದ್ದಾಗಿದೆ, ಅಂದರೆ ಡೂಪ್ಲೆಕ್ಸ್ ಮನೆಗೆ ಎಲ್ಲೆಲ್ಲೆಲ್ಲ ಪಾಯಿಂಟ್ಸ್ ಬರಬೇಕು ಅಲ್ಲೆಲ್ಲ ಮಾರ್ಕಿಂಗ್ ಮಾಡಿಸಿದ್ದಾಗಿದೆ. ಸೊ ನಾಳೆ ಬಂದು ಗ್ರೂ ಕಟ್ಟಿಂಗ್ ಮಾಡ್ಕೊಳ್ತಾರಂತೆ, ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ನನಗೆ ಬೇಗ ಬೇಗ ಬಿಲ್ಡಿಂಗ್ ಎಲ್ಲ ಕಂಪ್ಲೀಟ್ ಆಗಿಬಿಟ್ರೆ ಸಾಕಪ್ಪ ಅನಿಸ್ಬಿಟ್ಟಿದೆ. ಒಂಥರ ಮನೆ ಕಟ್ಟೋದು ನೋಡಿ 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 ಸಾಕಾಗ್ಬಿಟ್ಟಿದೆ, ಇನ್ನು ಯಾವಾಗಪ್ಪ ನೆಕ್ಸ್ಟ್ ಸ್ಟೆಪ್ ತೊಗೊಳ್ತೀವಿ ಅನ್ನೋ ಥರ ಇವಾಗ ಸದ್ಯಕ್ಕೆ ಪ್ಲಾಸ್ ಪ್ಲಾಸ್ಟಿಂಗ್ ಎಲ್ಲ ಶುರುವಾಗಿದೆ. ಪ್ಲಾಸ್ಟಿಂಗ್ ಕೂಡ ಯಾವಾಗ ಮುಗ್ದೋಗ್ಬಿಟ್ಟಿದೆ ಅಂತ ಅನಿಸ್ಬಿಟ್ಟಿದೆ ನನಗೆ ಜಸ್ಟ್ ಒಂದು ವಾರಕ್ಕೇನೆ. ನೋಡೋಣ ಹೇಗಾಗುತ್ತೆ ಅಂತ.
ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರ ಜೊತೆ ಇವತ್ತು ನಾನು Mamaearth baby milky soft body wash ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನು ನನ್ನ ಮಗನಿಗೆ ಈ ನಡುವೆ ತುಂಬಾ ಮಮಾಅರ್ತ್ ಬೇಬಿ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಇದು ಕೂಡ ಒಂದು ಅಂತಲೇ ಹೇಳ್ಬೋದು. Mamaearth baby milky soft body wash with oats milk and ಕ್ಯಾಲೆಂಡ್ಯುಲಾದಲ್ಲಿ ಬರುತ್ತೆ. ಹಾಗೆಯೇ ಇದು ಬಂದುಬಿಟ್ಟು ಟಿಯರ್ ಫ್ರೀ ಫಾರ್ಮುಲಾ ಆಗಿರುತ್ತೆ. ಹಾಗೆಯೇ ಸರ್ಟಿಫೈಡ್ ಟಾಕ್ಸಿನ್ ಫ್ರೀ ಅಂತ ಕೂಡ ಹೇಳ್ಬೋದು. ಸೊ ಡರ್ಮಟಾಲಜಿಕಲಿ ಟೆಸ್ಟೆಡ್ ಕೂಡ ಆಗಿರುತ್ತೆ ಮಮಾಅರ್ತ್ ಬೇಬಿ ಬ್ರ್ಯಾಂಡ್ಸ್ ಎಲ್ಲನೂ ಕೂಡ. ಹಾಗೆಯೇ ಮೇಡ್ ಸೇಫ್, ಪಿ ಎಚ್ ಲೆವೆಲ್ನ ಬ್ಯಾಲೆನ್ಸ್ ಮಾಡಿರುತ್ತೆ. ಸೊ ಈ ಒಂದು ಬಾಡಿ ವಾಶ್ನ ನೀವು ಝೀರೋ ಪ್ಲಸ್ ಇಯರ್ಸ್ ಮಕ್ಕಳಿಗೆ ಯೂಸ್ ಮಾಡ್ಬೋದು. ಸೊ ಈ ಒಂದು ಪ್ರಾಡಕ್ಟ್ ಏನು ನೋಡ್ತಾ ಇದ್ದೀರಾ, ಇದರ ನೆಟ್ ವೆಯ್ಟ್ ಬಂದುಬಿಟ್ಟು ಫೋರ್ ಹಂಡ್ರೆಡ್ ಎಮ್ ಎಲ್ ಬರುತ್ತೆ. ಸೊ ಈ ಒಂದು ಮಮಾಅರ್ತ್ ಬೇಬಿ ಪ್ರಾಡಕ್ಟ್ ಬಂದುಬಿಟ್ಟು ಮಕ್ಕಳ ಸ್ಕಿನ್ನ ನೀಟಾಗಿ ಕ್ಲೆನ್ಸ್ ಮಾಡುತ್ತೆ, ಹಾಗೆಯೇ ಸ್ಕಿನ್ನ ಸಾಫ್ಟಾಗಿ ಸ್ಮೂತಾಗಿ ಇಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ನೀವು ಈ ಪ್ರಾಡಕ್ಟಲ್ಲಿ ಏನು ನೋಡ್ತಾ ಇದ್ದೀರಾ, ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಬಂದುಬಿಟ್ಟು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ. ಮೊದಲೇ ಹೇಳ್ದಾಗೆ ಈ ಒಂದು ಮಮಾಅರ್ತ್ ಬೇಬಿ ಬಾಡಿ ವಾಶ್ನಲ್ಲಿ ಬಂದುಬಿಟ್ಟು ಓಟ್ಸ್ ಮಿಲ್ಕ್ ಆ್ಯಂಡ್ ಕ್ಯಾಲೆಂಡ್ಯುಲಾನ ಯೂಸ್ ಮಾಡಿ ಈ ಒಂದು ಬಾಡಿ ವಾಶ್ನ ತಯಾರು ಮಾಡಿರ್ತಾರೆ. ಸೊ ಇಲ್ಲಿ ನೀವು ನೋಡ್ಬೋದು, ಇದು ಒಂದು ಟೆಕ್ಸ್ಚರ್ ಕೂಡ ತುಂಬಾ ಸಾಫ್ಟಾಗಿ ಇದೆ.
Mamaearth baby milky soft body ವಾಶ್ನ ನಾನು ನನ್ನ ಮಗನಿಗೆ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿದೆ. ಮಕ್ಕಳ ಸ್ಕಿನ್ನು ತುಂಬಾ ಸಾಫ್ಟ್ ಆಗಿರೋದ್ರಿಂದ ಈ ಒಂದು ಬಾಡಿ ವಾಶ್ ಕೂಡ ಮಕ್ಕಳ ಸ್ಕಿನ್ನ ಇನ್ನಷ್ಟು ಸಾಫ್ಟ್ ಮಾಡೋದಕ್ಕೆ ಹಾಗೆಯೇ ಕ್ಲೆನ್ಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈ ಒಂದು ಮಮಾರ್ತ್ ಪ್ರಾಡಕ್ಟ್ಸ್ನ ನೀವು ಮಮಾರ್ತ್ ವೆಬ್ಸೈಟಲ್ಲಿ, ಮಮಾರ್ತ್ ಆ್ಯಪಲ್ಲಿ, Flipkart, ನೈಕಾ ಹಾಗೆಯೇ Amazon ನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಎಕ್ಸ್ಟ್ರಾ ಡಿಸ್ಕೌಂಟಿಗೋಸ್ಕರ ಮಮಾರ್ತ್ ವೆಬ್ಸೈಟಲ್ಲಿ ನನ್ನ ಕೂಪನ್ ಕೋಡ್ನ ಯೂಸ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಈಗ ಸ್ನಾನ ಮಾಡಿಸಿದ ನಂತರ ನಾನು ನನ್ನ ಮಗನಿಗೆ ಯೂಸ್ ಮಾಡುವಂತಹ ಸನ್ಸ್ಕ್ರೀನ್ ಬಂದುಬಿಟ್ಟು Mamaearth baby rich moisturising ultra light sunscreen. So ಇದನ್ನು ಕೂಡ ಅಷ್ಟೇ ವಿತ್ ಕ್ಯಾಲೆಂಡುಲಾ ಹಾಗೆಯೇ ಜಿಂಕ್ ಆಕ್ಸೈಡಿಂದ ಮಾಡಿರ್ತಾರೆ. ಸೊ ಇದು ಬಂದುಬಿಟ್ಟು ವಾಟರ್ ರೆಸಿಸ್ಟೆನ್ಸ್ ಕೂಡ ಹೌದು, ಹಾಗೆಯೇ ಸರ್ಟಿಫೈಡ್ ಟಾಕ್ಸಿನ್ ಫ್ರೀ ಪ್ರಾಡಕ್ಟ್ ಅಂತ ಕೂಡ ಹೇಳ್ಬೋದು. ಸೊ ಈ ಒಂದು ಸನ್ಸ್ಕ್ರೀನ್ ಏನು ನೋಡ್ತಾ ಇದ್ದೀರಾ, ಇದು ಬಂದುಬಿಟ್ಟು S P F fifty P A plus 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 ಆಗಿರುತ್ತೆ. ಹಾಗೆಯೇ Mamaearth baby rich moisturiser ultralight sunscreen ಬಂದುಬಿಟ್ಟು ಡರ್ಮಟಾಲಜಿಕಲಿ ಟೆಸ್ಟೆಡ್ ಹಾಗೆಯೇ ಮೇಡ್ ಸೇಫ್ ಆಗಿರುತ್ತೆ. ಸೊ ಈ ಒಂದು ಸನ್ಸ್ಕ್ರೀನ್ನ ನೀವು ಝೀರೋ ಟು ಟೆನ್ ಇಯರ್ಸ್ ಮಕ್ಕಳಿಗೆ ಯೂಸ್ ಮಾಡ್ಬೋದು. ಸೊ ಈ ಒಂದು ಸನ್ಸ್ಕ್ರೀನ್ನ ನೆಟ್ ವೆಯ್ಟ್ ಬಂದುಬಿಟ್ಟು ಫಿಫ್ಟಿ ಗ್ರಾಮ್ಸ್ ಆಗಿರುತ್ತೆ. ಮಮಾರ್ತ್ ಪ್ರಾಡಕ್ಟ್ಸ್ ಎಲ್ಲನೂ ಕೂಡ ಕ್ರುಯಲ್ಟಿ ಫ್ರೀ ಆಗಿರುತ್ತೆ, ಹಾಗೆಯೇ ವೇಗನ್ ಫ್ರೀ ಆಗಿರುತ್ತೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಮಮಾರ್ತ್ ಬಂದುಬಿಟ್ಟು ಇಂಡಿಯಾದ ಬ್ರ್ಯಾಂಡ್. ಹಾಗೆಯೇ ಮಮಾರ್ತ್ ಅವರು ಎಷ್ಟು ಪ್ಲಾಸ್ಟಿಕ್ನ ಯೂಸ್ ಮಾಡ್ತಾರೆ ಅದಕ್ಕಿಂತ ಹೆಚ್ಚಾಗಿ ಅವರು ಪ್ಲಾಸ್ಟಿಕ್ನ ರೀಸೈಕಲ್ ಮಾಡ್ತಾರೆ ಅಂತ ಕೂಡ ಹೇಳ್ಬೋದು. ಮಮಾರ್ತ್ ವೆಬ್ಸೈಟಲ್ಲಿ ನೀವು ಮಮಾರ್ತ್ ಪ್ರಾಡಕ್ಟ್ನ ಪರ್ಚೇಸ್ ಮಾಡೋದ್ರಿಂದ ಅವರು ನಿಮ್ಮ ಹೆಸರಿನಲ್ಲಿ ಒಂದು ಗಿಡನ ನೆಡ್ತಾರೆ. ಸೊ ಆ ಒಂದು ಗಿಡದ ಜಿಯೋ ಲೊಕೇಶನ್ ಆಗಿರ್ಬೋದು ಅಥವಾ ಯಾವ ಸ್ಪೀಸಸ್ ಅಂತ ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ಅವರು ನಿಮಗೆ ಮೇಲ್ ಮಾಡ್ತಾರೆ. ಸೊ ನನಗೆ ಈ ಒಂದು ವಿಷಯ ತುಂಬಾ ಇಷ್ಟ ಆಯಿತು. ಸೊ ನೀವು ಕೂಡ ಮಮಾರ್ತ್ ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಮಮಾರ್ತ್ ವೆಬ್ಸೈಟಲ್ಲಿ, ಮಮಾರ್ತ್ ಆ್ಯಪಲ್ಲಿ, Amazon, ನೈಕಾ, Flipkart ನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಎಕ್ಸ್ಟ್ರಾ ಡಿಸ್ಕೌಂಟಿಗೋಸ್ಕರ ನನ್ನ ಕೂಪನ್ ಕೋಡ್ನ ಯೂಸ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ನನ್ನ ಮಗನಿಗೆ ನಾನು ಪ್ರೆಸೆಂಟ್ಲಿ ಯೂಸ್ ಮಾಡ್ತಾ ಇರೋದು ಬಂದುಬಿಟ್ಟು ಮಮಾರ್ತ್ ಬೇಬಿ ಪ್ರಾಡಕ್ಟ್ಸ್ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನ್ನ ಮಗನ ಸ್ಕಿನ್ನ ತುಂಬಾ ಸ್ಮೂತಾಗಿ ಸಾಫ್ಟಾಗಿ ಇಡೋದಕ್ಕೆ ಮಮಾರ್ತ್ ಬೇಬಿ ಪ್ರಾಡಕ್ಟ್ಸ್ ತುಂಬಾ ಹೆಲ್ಪ್ ಮಾಡಿದೆ ಅಂತ ಹೇಳ್ಬೋದು. ಸೊ ನೀವು ಕೂಡ ನಿಮ್ಮ ಮಕ್ಕಳಿಗೆ ಒಂದು ಬೆಸ್ಟ್ ಪ್ರಾಡಕ್ಟ್ನ ಹುಡುಕ್ತಾ ಇದ್ದೀರಾ ಅಂತ ಅಂದರೆ ನೀವು ಕೂಡ ಮಮಾರ್ತ್ ಬೇಬಿ ಪ್ರಾಡಕ್ಟ್ಸ್ನ ಬೈ ಮಾಡ್ಬೋದು. ಎಕ್ಸ್ಟ್ರಾ ಡಿಸ್ಕೌಂಟಿಗೋಸ್ಕರ ನನ್ನ ಕೂಪನ್ ಕೋಡ್ನ ಯೂಸ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.
So ಇವತ್ತು ಬಿಲ್ಡಿಂಗ್ ಹತ್ರ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಬರೋವಾಗ ನಮ್ಮದು ಕೆಳಗಡೆ ಬಿಲ್ಡಿಂಗ್ ಇದೆ ಪಪ್ಪ ಅವ್ರದ್ದು. ಸೊ ಅಲ್ಲಿ ಬಂದಿದ್ವಿ. ಅಲ್ಲಿ ಹಳಸಿನಣ್ಣು ಮರ ಇದೆ. ಹಳಸಿನಣ್ಣಂತೂ ತುಂಬ ಚೆನ್ನಾಗಿ ಬಿಟ್ಟಿತ್ತು. ಹಳಸಿನಕಾಯಿ ಕಿತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಲೇಬರ್ನ ಕರ್ಕೊಂಡು ಹಾಗೆ ಬಂದೆ. ಅವರು ಹೇಳ್ತಾಯಿದ್ರು ಹೀಗೆ ಸೈಟಲ್ಲಿ ಮಾತಾಡ್ತಾ ಇರುವಾಗ ನಂಗೆ ಮರ ಹತ್ತಕ್ಕೆ ಬರುತ್ತೆ ಅಂತ ಅಂದ್ಬಿಟ್ಟು. ಸರಿ ಆಯಿತು, ಹೇಗಿದ್ರು ಬರುತ್ತೆ ಅಂತ ಹೇಳ್ತಾ ಇದ್ದಾರಲ್ವ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ಒಂದು ಹಳಸಿನಕಾಯಿನ ಕೀಳ್ಸ್ಕೊಂಡು ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಅಮ್ಮನ ಕೊಟ್ಟರೆ ನಮ್ಮಮ್ಮ ತುಂಬ ಚೆನ್ನಾಗಿ ಬಸ್ಸಾರು ಮಾಡ್ತಾರೆ ಹಳಸಿನ್ಕಾಯಿ ಹಾಕ್ಬಿಟ್ಟು. ಸೊ ಹಾಗಾಗಿ ಅದೊಂದು ಆಸೆ ನನಗೆ, ಈ ಹಳಸಿನ್ಕಾಯಿ ಸೀಸನು ಅಥವಾ ಹಳಸಿನ ಸೀಸನ್ ಬಂದರೆ. ಸೊ ಈ ಥರ ಮನೆ ಹತ್ರನೇ ಇರೋದ್ರಿಂದ ಯಾಕೆ ಮಿಸ್ ಮಾಡ್ಕೊಳ್ಬೇಕು ಅಲ್ವಾ ಅನ್ನೋದಕ್ಕೋಸ್ಕರನೂ ಕೂಡ ಹೌದು. ಸೊ ಇವಾಗ ಮರ ಹತ್ತಿದ್ದಾರೆ, ಮತ್ತು ನಾನು ಯಾವುದು ತೊಗೊಳ್ಬೇಕು ಅಂತ ಅಂದ್ಬಿಟ್ಟು ಹಾಗೆ ಹೇಳ್ತಾ ಇದ್ದೆ ಹಳಸಿನ್ಕಾಯಿನ. ಮತ್ತು ಇಲ್ಲಿ ಸುಮಾರಷ್ಟು ದಿನವೇ ಆಗೋಗ್ಬಿಟ್ಟಿತ್ತು ನಾನು ಬಂದು. ನನ್ನ ತಮ್ಮನ ಜೊತೆ ಈಗ ರೀಸೆಂಟಾಗಿ ಒಂದ್ಸಲಿ ಬಂದಿದ್ದೆ, ಬಟ್ ಅಷ್ಟೊಂದೇನು ಟೈಮ್ ಸ್ಪೆಂಡ್ ಮಾಡಿರಲಿಲ್ಲ. ಜಸ್ಟ್ ಹಳಸಿನ್ಕಾಯಿ ಕಿತ್ಕೊಂಡು ಮನೆಗೆ ಹೋಗ್ಬಿಟ್ಟಿದ್ವಿ. ಆವಾಗ ಚಿಕ್ಕವರಿರುವಾಗ ಏನಂದರೆ ಇಲ್ಲಿ ಒಂದು ನಿಂಬೆಹಣ್ಣು ಮರ ಕೂಡ ಇತ್ತು ಇದೇ ಜಾಗದಲ್ಲೇನೆ. ಸೊ ನಾನು, ನಮ್ಮಮ್ಮ, ನನ್ನ ನಮ್ಮಪ್ಪ, ನನ್ನ ತಮ್ಮ, ನನ್ನ ತಂಗಿ ಎಲ್ಲರೂ ಕೂಡ ಬರ್ತಾಯಿದ್ವಿ ಏನಾದ್ರು ಫ್ರೀ ಟೈಮ್ ಇದ್ದಾಗ.
ತುಂಬಾ ಜಾಸ್ತಿ ನಿಂಬೆಹಣ್ಣು ಬಿಡ್ತಾಯಿತ್ತು. ನಮ್ಮ ಮನೆಗಂತೂ ನಾವು ಹೊರಗಡೆಯಿಂದ ನಿಂಬೆಹಣ್ಣು ತೊಗೊಳ್ತಾನೆ ಇರಲಿಲ್ಲ, ಇಲ್ಲೇ ಬಿಡ್ತಾಯಿತ್ತಲ್ವ, ಇದನ್ನೇ ಕಿತ್ಕೊಂಡು ನಮ್ಮ ಅಜ್ಜಿ ಮನೆಗೆ ಎಲ್ಲರಿಗೂ ಕೊಟ್ಟು ಕಳಿಸ್ತಾ ಇದ್ವಿ. ಸೊ ಈ ರೀತಿಯಾಗಿತ್ತು. ಬಟ್ ಇವಾಗ ಏನಂದರೆ ಮರ ಹಾಳಾಗ್ಬಿಟ್ಟಿದೆ. ಆವಾಗ ಒಂದು ಟೈಮಲ್ಲಿ ಹುಳ ಬಿದ್ದುಬಿಟ್ಟು ಫುಲ್ ಮರನೇ ಹಾಳಾಗೋಯ್ತು ಅದು. ಅದಾದಮೇಲಿಂದ ನಿಂಬೆಹಣ್ಣು ಗಿಡ ಸರಿಯಾಗಿ ಬರಲೇ ಇಲ್ಲ. ಈಗ ಸದ್ಯಕ್ಕಿರೋದೇನು ಅಂತಂದರೆ ಇಲ್ಲಿ ಹಳಸಿನಣ್ಣು ಮರ ಅಷ್ಟೇ. ಸೊ ಅದು ಯಾವಾಗ ಹಳಸಿನಣ್ಣು ಬಿಡುತ್ತೆ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಕಾಯೆಲ್ಲ ಬಿಟ್ಟಿದೆ. ನಾನು ಕೂಡ ಒಂದೆರಡು ಕಾಯಿನ ಕಿತ್ಕೊಂಡು ಹೋಗಿದ್ದೆ ಲಾಸ್ಟ್ ಟೈಮ್ ಒಂದು. ಇವಾಗ ಸದ್ಯಕ್ಕೆ ಇನ್ನೊಂದು ಕಾಯಿನ ಕೀಳ್ಸ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಬಾಡಿಗೆ ಮನೆಯವ್ರು ಕೂಡ ಇದ್ದಾರೆ, ಅವರು ಕೂಡ ಕಾಯಿ ಬಿಟ್ಟಾಗ ಕಿತ್ಕೊಳ್ತಾರೆ ಅಂತ ಅನಿಸುತ್ತೆ. ಲಾಸ್ಟ್ ಟೈಮ್ ಬಂದು ನಾವು ನೋಡ್ಕೊಂಡು ಹೋದಾಗ ಇವಾಗ್ಲೂ ಒಂದು ಸ್ವಲ್ಪ ಕಡಿಮೆ ಆಗಿತ್ತು ಕಾಯಿ. ಸೊ ಇವಾಗ ಯಾವ ಕಾಯಿ ಬೇಕೋ ಅದನ್ನ ತೊಗೊಂಡು ಮನೆಗೆ ಬಂದೆ. ಹಾಗೆಯೇ ಇವಾಗ ಶ್ರೀರಾಮ ನವಮಿ ದಿನ ನಾನು ಜಾಸ್ತಿ ಏನು ವಿಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಂಡಿರಲಿಲ್ಲ. ಜಸ್ಟು ಅವತ್ತೇನು ಪಾನಕ ಮಜ್ಜಿಗೆ ಹಾಗೆಯೇ ಹೆಸ್ರುಬೇಳೆ ಮಾಡಬೇಕಾಗಿತ್ತು, ಎಲ್ಲದನ್ನು ಮಾಡಿ ರೆಡಿ ಮಾಡಿಕೊಂಡು ಪೂಜೆ ಮಾಡಿಬಿಟ್ಟು ನಾನು ಕೂಡ ಬಿಲ್ಡಿಂಗ್ ಹತ್ರ ಹೋದೆ. ಸೊ ನನ್ನ ಮಗ ನೋಡ್ಬೋದು, ಟ್ರೈಪೋಡ್ಗೆ ಕ್ಯಾಮ್ರಾ ಹಾಕ್ಬಿಟ್ಟು ಅವನೇ ಅಲ್ಲಿಂದ ಇಲ್ಲಿಗೆ <laughs> ಓಡಾಡ್ತಾ ಇದ್ದಾನೆ ಇಟ್ಕೊಂಡು. ಸೊ ಅದಷ್ಟೇ ರೆಕಾರ್ಡ್ ಆಗಿರೋದು, ನಾನೇನು ಸಪ್ರೇಟಾಗಿ ವ್ಲಾಗೆಲ್ಲ ಏನೂ ಮಾಡೋಕ್ಕಾಗಲಿಲ್ಲ. ತುಂಬಾ ಟೈಮ್ ಆಗಿಬಿಟ್ಟಿತ್ತು ಅವತ್ತು ನಾನು ಬಿಲ್ಡಿಂಗ್ ಹತ್ರ ಹೋಗೋವಾಗ್ಲೂ. ಸೊ ಹಾಗಾಗಿ ಅಷ್ಟೇ ನಾನು ವ್ಲಾಗ್ ಮಾಡ್ಕೊಂಡಿದ್ದು. ಸೊ ಈ ನಡುವೆ ಅಂತೂ ಕರೆಕ್ಟಾಗಿ ವ್ಲಾಗ್ ಕೂಡ ಮಾಡೋದಕ್ಕಾಗ್ತಾಯಿಲ್ಲ. ಯಾವಾಗ ಫ್ರೀ ಟೈಮ್ ಸಿಗುತ್ತೆ ಅಂತ ನೋಡಿಕೊಂಡು ವ್ಲಾಗ್ ಮಾಡ್ಕೊಳ್ಬೇಕು. ಕೆಲವೊಮ್ಮೆ ನಂಗೆ ಮರ್ತೇ ಹೋಗ್ಬಿಡುತ್ತೆ ವ್ಲಾಗ್ ಮಾಡ್ಕೊಳ್ಳೋದಕ್ಕೆ. ಸೊ ಇವಾಗ ಬಿಲ್ಡಿಂಗ್ ಹತ್ರ ಹೋದೆ, ಅಲ್ಲಿ ಇವಾಗ ಹಾಲಿಗೆಲ್ಲ ಪ್ಲಾಸ್ಟ್ರಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಹಿಂದಿನ ದಿನ ಹಾಲು, ಅಡುಗೆ ಮನೆ, ಹಾಗೆಯೇ ಈ ಕಡೆ ಇನ್ನೊಂದು ರೂಮ್ ಇದೆ ಅದು, ಮತ್ತು ವಾಶ್ರೂಮ್ ಇಷ್ಟನ್ನು ಕೂಡ ಪ್ಲಾಸ್ಟ್ರಿಂಗ್ ಮಾಡ್ಕೊಂಡಿದ್ರು. ಇವತ್ತು ಹಾಲ್ ಮಾಡ್ಕೊಳ್ತಾ ಇದ್ದಾರೆ. ಇವತ್ತೊಂದು ಸ್ವಲ್ಪ ಜಾಸ್ತಿ ಜನನೇ ಬಂದಿದ್ದಾರೆ. ಒಂದು ದಿನ ಆಗುತ್ತೆ ಒಂದು ಕಂಪ್ಲೀಟ್ ಏರಿಯಾ ಮಾಡ್ಕೊಳ್ಬೇಕು ಅಂತ ಅಂದರೆ. ಒಂದು ಸ್ವಲ್ಪ ಜಾಸ್ತಿ ಜನ ಬಂದರೆ ಬೇಗನೆ ಕೆಲಸಗಳು ಮುಗಿಯುತ್ತೆ. ಸೊ ನನಗಂತೂ ಈ ಪ್ಲಾಸ್ಟ್ರಿಂಗ್ ಕೆಲಸ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆಯಪ್ಪ, ನಿಜವಾಗ್ಲೂ ಎರಡು ವಾರಕ್ಕೇ ಸುಸ್ತಾಗೋಗ್ಬಿಟ್ಟಿದೆ. ತುಂಬ ಧೂಳು, ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಕೂಡ ಆಗುತ್ತೆ ಅಂತ ಹೇಳ್ಬೋದು. ನಮಗೆ ಇವೆಲ್ಲ ಜಾಸ್ತಿ ಅಭ್ಯಾಸ ಇಲ್ಲ ಅಲ್ಲ, ಸೊ ಹಾಗಾಗಿ ನಮ್ಗೆ ಹಂಗೆ ಅನಿಸುತ್ತೆ. ಬಟ್ ಅವ್ರು ಕೆಲಸ ಮಾಡೋದನ್ನು ನೋಡೋದಕ್ಕೂ ಕೂಡ ಖುಷಿ ಆಗುತ್ತೆ. ಬಟ್ ಇದೆಲ್ಲ ಒಂದೇ ಟೈಮ್ ನಾನು ಕೂಡ ನೋಡೋದಕ್ಕಾಗೋದು. ಮತ್ತೆ ಇನ್ನೊಮ್ಮೆ ನಾವು ಮನೆ ಕಟ್ಟಿಸ್ತೀವೋ ಇಲ್ವೋ ಅದೆಲ್ಲ ನೆಕ್ಸ್ಟ್ ಮಾತು. ಬಟ್ ಸದ್ಯಕ್ಕೆ ಏನು ಕೆಲಸ ನಡೀತಾ ಇದೆ ಅದನ್ನೆಲ್ಲ ನೋಡೋದಕ್ಕೆ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಸೊ ಎಲ್ಲ ಕೆಲಸಗಳು ಕೂಡ ನಾನು ನೋಡಿ ತಿಳ್ಕೊತಾ ಇದ್ದೀನಿ ಅಂತ ಹೇಳ್ಬೋದು. ಸೊ ಅವತ್ತಿನ ದಿನವೇ ಕಾರ್ಪೆಂಟರ್ ಕೂಡ ಬಂದಿದ್ದರು ನಮ್ಮ ಬಿಲ್ಡಿಂಗ್ ಹತ್ರ. ಏನಂದರೆ ಕೆಳಗಡೆ ಮನೆಗೆ ಒಂದು ರೂಮ್ಗೆ ವಾಸ್ಕಲ್ ಶಾರ್ಟೇಜ್ ಬಂದುಬಿಟ್ಟಿತ್ತು. ಮೇಲ್ಗಡೆ ಒಂದು ಎಕ್ಸ್ಟ್ರಾ ರೂಮ್ ಹಾಕೋ ಪ್ಲ್ಯಾನ್ ಇರಲಿಲ್ಲ ಅಲ್ವಾ. ಸೊ ಇದ್ದಿದ್ದು ವಾಸ್ಕಲ್ ಏನಿತ್ತು ರೂಮ್ ವಾಸ್ಕಲ್ನ ಅದನ್ನು ನಾವು ಅಲ್ಲಿಗೆ ಯೂಸ್ ಮಾಡ್ಕೊಂಬಿಟ್ಟಿದ್ವಿ ಮೇಲ್ಗಡೆ ರೂಮ್ಗೆ. ಸೊ ಕೆಳಗಡೆ ಮನೆ ರೂಮ್ಗೆ ಇನ್ನೂ ಇಟ್ಟಿರಲಿಲ್ಲ. ಸೊ ಹಾಗಾಗಿ ಅವ್ರಿಗೆ ಆರ್ಡರ್ ಕೊಟ್ಟಿದ್ದೆ, ಅವರು ಕೂಡ ತೊಗೊಂಡು ಬಂದಿದ್ದರು. ಹಾಗೆ ನಮ್ಮ ಬಿಲ್ಡಿಂಗಲ್ಲಿ ಎಲ್ಲ ಪ್ಲ್ಯಾನು ಕೂಡ ಅವ್ರಿಗೆ ಹೇಳಿಬಿಟ್ಟು ಎಷ್ಟಾಗತ್ತೆ ಪ್ರೈಸ್ ಅಂತ ಕೂಡ ಕೇಳಿದೆ.
ಸೊ ನನಗೇನೋ ಅವರು ರೀಸನಬಲ್ ರೇಟೇ ಹೇಳ್ತಿದ್ದಾರೆ ಅಂತ ಅನ್ನಿಸ್ತು. ಸೊ ಇವಾಗ ಮತ್ತೆ ನೆಕ್ಸ್ಟ್ ಡೇ ಬಂದುಬಿಟ್ಟು ಮೇಲ್ಗಡೆ ಎಲ್ಲ ಪ್ಲಾಸ್ಟ್ರಿಂಗ್ ಕೆಲಸ ಮುಗ್ದಿತ್ತು ಫಸ್ಟ್ ಫ್ಲೋರ್ದು. ಇವಾಗ ಗ್ರೌಂಡ್ ಫ್ಲೋರ್ ಮನೆ ಪ್ಲಾಸ್ಟ್ರಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇನ್ನೂ ಸೆಕೆಂಡ್ ಫ್ಲೋರು ಹೋಗಬೇಕು, ಇನ್ನೂ ಗ್ರೂ ಕಟ್ಟಿಂಗ್ ಮಾಡಿಲ್ಲ. ನನಗೆ ನಿಜವಾಗ್ಲೂ ಎಷ್ಟು ಯೋಚನೆ ಅಂತ ಅಂದರೆ, ಯಾವಾಗ ಬರ್ತಾರಪ್ಪ, ಯಾವಾಗ ಇವರು ಗ್ರೂ ಕಟ್ಟಿಂಗ್ ಮಾಡ್ತಾರೆ, ಇವರೆಲ್ಲ ಯಾವಾಗ ಸೆಕೆಂಡ್ ಫ್ಲೋರ್ ಪ್ಲಾಸ್ಟ್ರಿಂಗ್ ಮಾಡ್ತಾರೆ, ಯಾವಾಗ ಇನ್ನೂ ನೆಕ್ಸ್ಟ್ ಸ್ಟೆಪ್ ಅಂದರೆ ಗ್ರಾನೈಟ್ ಕೆಲಸ ಎಲ್ಲ ನಡೆಯುತ್ತೆ ಅನ್ನೋ ಥರ ಯೋಚನೆ ಆಗಿಬಿಟ್ಟಿದೆ. ಒಂದು ಸ್ವಲ್ಪ ಬೇಗ ಬೇಗನೆ ಕೆಲಸಗಳಾಗಬೇಕು, ಬಟ್ ನೋಡೋಣ ಹೇಗಾಗುತ್ತೋ ಹಾಗೆ. ಎಲ್ಲದಕ್ಕೂ ನಾವು ಬೇಗ ಬೇಗ ಆಗಲಿ ಅಂತ ಫೋರ್ಸ್ ಮಾಡೋದಕ್ಕಾಗಲ್ಲ ಅಲ್ವಾ. ಸೊ ಹೆಂಗಾಗುತ್ತೋ ಹಾಗೆ ಕೆಲಸಗಳು ಹೋಗಲಿ ಅಂತ ನಾವು ನಿಧಾನಕ್ಕೇ ಇದ್ದೀವಿ ಅಷ್ಟೇ. ನೋಡೋಣ ಹೇಗಾಗುತ್ತೋ ಹಾಗೆ. ಬಟ್ ಸದ್ಯಕ್ಕೆ ಫಸ್ಟಿಗೆ ಕಟ್ಟಡ ಕಟ್ಟೋದಕ್ಕೆ ನೋಡಿದ್ರೆ ಇವಾಗ ಪ್ಲಾಸ್ಟ್ರಿಂಗ್ ಕೆಲಸ ಸ್ವಲ್ಪ ಬೇಗನೆ ಆಗ್ತಾಯಿದೆ. ಹಾಗೆ ಬೇಗ ಬೇಗ ಮುಗ್ದೋಗ್ಬಿಡಲಿ ಅಷ್ಟೇನೆ. ಸೊ ಸುಮಾರಷ್ಟು ಜನ ಲೋನ್ ಬಗ್ಗೆ ಕೂಡ ಕೇಳ್ತಾ ಇದ್ರಿ, ನೀವು ಯಾವ ಬ್ಯಾಂಕಲ್ಲಿ ಲೋನ್ ಮಾಡಿರೋದು, ಹಾಗೆಯೇ ಎಷ್ಟು ರೇಟ್ ಆಫ್ ಇಂಟ್ರೆಸ್ಟ್ ಅಂತೆಲ್ಲ ಕೇಳ್ತಾಯಿದ್ರಿ. ಸೊ ಅದ್ರ ಬಗ್ಗೆ ಎಲ್ಲ ನಾನು ಕಮಿಂಗ್ ವ್ಲಾಗ್ಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಇವಾಗ ಸದ್ಯಕ್ಕೆ ನಾವು ಎಷ್ಟು ಲೋನ್ ಮಾಡಿದ್ದೀವಿ ಹಂಗೆ ಹಿಂಗೆ ಅಂತೆಲ್ಲ ಕೂಡ ಕೇಳ್ತಾಯಿದ್ರಿ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಕಮಿಂಗ್ ವ್ಲಾಗ್ಸಲ್ಲಿ. ಸೊ ಅದಕ್ಕೆಲ್ಲ ಜೀವನ್ ಇದ್ದರು ಅಂತ ಅಂದರೆ ಅವರಿಂದನೇ ನಾವು ಉತ್ತರನ ನೀಟಾಗಿ ತೊಗೊಳ್ಬೋದು ಅಲ್ವಾ. ನನಗೂ ಕೂಡ ಅಷ್ಟಾಗಿ ರೇಟ್ ಆಫ್ ಇಂಟ್ರೆಸ್ಟ್ ಆಗಿರ್ಬೋದು, ಅವ್ರು ಎಷ್ಟು ಪರ್ ಮಂತಿಗೆ ಇ ಎಮ್ ಐ ಕಟ್ತಾ ಇದ್ದಾರೆ ಅದರ ಪ್ಲ್ಯಾನೆಲ್ಲ ನನಗೆ ಗೊತ್ತಿಲ್ಲ. ಸೊ ಕಂಪ್ಲೀಟಾಗಿ ನಾನು ಅವ್ರ ಹತ್ರ ಕೇಳಿಬಿಟ್ಟು ನಿಮ್ಮ ಜೊತೆ ಡೀಟೇಲ್ಸ್ನ ಶೇರ್ ಮಾಡ್ಕೊಳ್ತೀನಿ. ಸೊ ಇಷ್ಟೇನೆ. ಸೊ ಸುಮಾರಷ್ಟು ಜನ ನಮಗೂ ಕೂಡ ಹೆಲ್ಪ್ ಆಗುತ್ತೆ, ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ಇದ್ರಿ. ನಿಮಗೂ ಕೂಡ ಈ ಒಂದು ವಿಡಿಯೋ ಬೇಕು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಕಮೆಂಟ್ ಮಾಡಿ. ಸೊ ನಾನು ಕೂಡ ನೆಕ್ಸ್ಟ್ ಕಮಿಂಗ್ ವ್ಲಾಗ್ಸಲ್ಲಿ ಇದ್ರ ಬಗ್ಗೆ ಒಂದು ಕಂಪ್ಲೀಟಾಗಿ ವಿಡಿಯೋ ಮಾಡ್ತೀನಿ. I hope ನಿಮ್ಗೆ ಅವಾಗ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಇವಾಗ ಮಧ್ಯಾಹ್ನ ಲೇಬರ್ಸ್ ಎಲ್ಲ ಊಟಕ್ಕೆ ಹೋಗಿದ್ರು. ನಾನಿಲ್ಲಿ ಇನ್ನೊಬ್ಬರು ಲೇಬರ್ ಇದ್ದಾರೆ, ಅವ್ರಿಗೇ ಹೇಳಿದ್ದೆ ಕಂಪ್ಲೀಟಾಗಿ ಕ್ಯೂರಿಂಗ್ ಎಲ್ಲ ಮಾಡೋದಕ್ಕೆ. ಸೊ ಅವ್ರು ಇವಾಗ ಕ್ಯೂರಿಂಗ್ ಎಲ್ಲ ಮಾಡ್ತಾಯಿದ್ದಾರೆ. ಸೊ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಟೈಮು ಕೂಡ ಅವ್ರಿಗೇ ಒಪ್ಪಿಸ್ಬಿಟ್ಟಿದ್ದೀನಿ. Because ನನಗೆ ಅಷ್ಟಾಗಿ ಕ್ಯೂರಿಂಗ್ ಮಾಡೋದಕ್ಕೆ ಪರ್ಫೆಕ್ಟಾಗಿ ಬರೋದಿಲ್ಲ. ಆಮೇಲೆ ಒಂದ್ಸಲಿ ಪ್ಲಾಸ್ಟ್ರಿಂಗ್ ಕೆಲಸಗಳೆಲ್ಲ ನಡೆಯೋದು, ಆಮೇಲೆ ಮತ್ತೆ ಮತ್ತೆ ನಾವು ಕ್ಯೂರಿಂಗ್ ಎಲ್ಲ ಮಾಡೋದಕ್ಕಾಗೋದಿಲ್ಲ. ಸೊ ಪರ್ಫೆಕ್ಟಾಗಿ ಅವರೇ ಮಾಡಲಿ ಅನ್ನೋದಕ್ಕೋಸ್ಕರ ಅವ್ರಿಗೇ ಹೇಳ್ಬಿಟ್ಟಿದ್ದೆ. ಬೆಳಗ್ಗೆ ಅರ್ಲಿನೇ ಬಂದು ಅವರು ಕ್ಯೂರಿಂಗ್ ಮಾಡ್ತಾರೆ. ಮಧ್ಯಾಹ್ನ ಕೂಡ ಒಮ್ಮೆ ನೀರು ಹಾಕ್ಬಿಟ್ಟು ಹೋಗ್ತಾರೆ ಕೆಲಸಕ್ಕೆ. ಅದಾದಮೇಲೆ ಸಂಜೆ ಇನ್ನೇನು ಮನೆಗೆ ಹೊರಡ್ತೀವಿ ಅನ್ನೋವಾಗ ಇನ್ನೊಮ್ಮೆ ಕ್ಯೂರಿಂಗ್ ಮಾಡ್ಬಿಟ್ಟು ಹೋಗ್ತಾರೆ. ಸೊ ತ್ರೀ ಟೈಮ್ ಕೂಡ ಕರೆಕ್ಟಾಗಿ ಕ್ಯೂರಿಂಗ್ ಮಾಡೋ ಥರ ಆಗ್ತಾಯಿದೆ. ಸೊ ಹಾಗಾಗಿ ಅವ್ರಿಗೇ ಒಪ್ಪಿಸ್ಬಿಟ್ಟಿದ್ದೀನಿ. ಸ್ಟಾರ್ಟಿಂಗ್ ಒಂದು ತ್ರೀ ಡೇಸ್ ಬಂದುಬಿಟ್ಟು ನಾನೇ ಮಾಡ್ತಾಯಿದ್ದೆ, ಬಟ್ ನನಗೇನೋ ಅಷ್ಟು ಪರ್ಫೆಕ್ಟಾಗಿ ನಾನು ಮಾಡ್ತಾಯಿದ್ದೀನಿ ಅಂತ ನನಗೆ ಅನಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ಅವ್ರಿಗೇ ಒಪ್ಪಿಸ್ಬಿಟ್ಟಿದ್ದೀನಿ.
ಸೊ ಹಾಯ್ ಫ್ರೆಂಡ್ಸ್, ತುಂಬ ದಿನ ಆಯಿತು ವ್ಲಾಗ್ ಸ್ಟಾರ್ಟ್ ಮಾಡಿ. ಹಾಗೆಯೇ ಫೋರ್ ಡೇಸ್ ಬ್ಯಾಕ್ ಏನೋ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಮತ್ತು ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಅದಾದಮೇಲೆ ರಾಮನವಮಿ ಹಬ್ಬ ಬಂತು. ಅದು ಅವತ್ತಿನ ದಿನ ಕೂಡ ನಾನು ಏನೂ ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅವತ್ತು ಪಾನಕ, ಮಜ್ಜಿಗೆ, ಆಮೇಲೆ ಹೆಸರುಬೇಳೆ ಎಲ್ಲ ಮಾಡಿಕೊಂಡು ನಮ್ಮ ಬಿಲ್ಡಿಂಗ್ ಹತ್ರ ಕೂಡ ತೊಗೊಂಡು ಹೋಗಿದ್ದೆ. ಅಲ್ಲಿ ಎಲ್ಲ ಲೇಬರ್ಸ್ಗೆಲ್ಲ ಕೊಟ್ಟು ಈ ರೀತಿ ಸಿಂಪಲಾಗೇ ರಾಮನವಮಿ ಸೆಲೆಬ್ರೇಟ್ ಮಾಡಿದ್ದು. ಅದನ್ನು ಕೂಡ ಏನು ನಾನು ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅಪ್ಪ ಎಷ್ಟು ಸೆಕೆ ಅಂತ ಅಂದರೆ ನನಗಂತೂ ಫುಲ್ ಸೆಕೆ ಅಂತಲೇ ಹೇಳ್ಬೋದು. ಸೊ ಇವಾಗ ರೆಡಿಯಾಗಿದ್ದೀನಿ, ಇವಾಗ ಬಿಲ್ಡಿಂಗ್ ಹತ್ರ ಹೋಗಬೇಕು. ಸೊ ಟೀ ಮತ್ತು ಒಂದು ಸ್ವಲ್ಪ ತಿಂಡಿ ಮಾಡಿದೆ ಇವತ್ತು, ಟೊಮೆಟೊ ಬಾತ್. ಅದು ಬಂದುಬಿಟ್ಟು ಫುಲ್ ಖಾರ ಆಗೋಗ್ಬಿಟ್ಟಿದೆ. ಅದು ಯಾವ ಗಮನದಲ್ಲಿ ನಾನು ಟೊಮೆಟೊ ಬಾತ್ ಮಾಡಿದೆ ಅಂತಲೇ ಗೊತ್ತಿಲ್ಲ, ಒಂದು ಸ್ವಲ್ಪ ಜಾಸ್ತಿನೇ ಖಾರ ಆಗಿಬಿಟ್ಟಿದೆ. ಸೊ ಅವರೆಲ್ಲ ರಾಯಚೂರವರು ಅಲ್ವಾ, ಅವ್ರು ಸ್ವಲ್ಪ ಖಾರ ಎಲ್ಲ ತಿಂತಾರಂತೆ, ಹಾಗಾಗಿ ಒಂದು ಬಾಕ್ಸಲ್ಲಿ ಹಾಕ್ಕೊಂಡಿದ್ದೀನಿ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಸೊ ಈ ರೀತಿ ಅಪ್ಪು ಅಲ್ಲಿ ಹೋದ ಅಮ್ಮನ ಮನೆಗೆ. ಇವತ್ತು ಸೋಮವಾರ ಅಂತ ಅಂದ್ಕೊತೀನಿ, ಸೋಮವಾರದಿಂದನೇ ಸೆಕೆಂಡ್ ಫ್ಲೋರ್ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತಾರೆ ಅಂತ ಅಂದ್ಕೊಳ್ತೀನಿ. ನೋಡೋಣ ಹೇಗಾಗುತ್ತೋ ಹಾಗೆ. ಬಟ್ ಸದ್ಯಕ್ಕೆ ಇಷ್ಟು ಅಪ್ಡೇಟ್ಸ್ ಇದೆ. ಸೊ ಬನ್ನಿ ಇವಾಗ ಅಲ್ಲಿ ಬಿಲ್ಡಿಂಗ್ ಹತ್ರ ಹೋಗೋಣ, ಅಲ್ಲಿ ಏನೆಲ್ಲ ಕೆಲಸ ನಡೀತಾ ಇದೆ ಹಾಗೆ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಜಾಸ್ತಿ ಇವಾಗ ವ್ಲಾಗ್ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಒಂದು ಸ್ವಲ್ಪ ಅಲ್ಲಿನೂ ಇರ್ತೀನಿ ಅಲ್ವಾ, ಅಲ್ಲೇ ಇರ್ತೀನಿ ಪ್ರತಿದಿನ ಕೂಡ. ಇನ್ನೇನಪ್ಪ ವ್ಲಾಗ್ ಮಾಡ್ಕೊಳ್ಳಿ ಅಂತ ಅನ್ನಿಸ್ತಾ ಇರುತ್ತೆ, ಪದೇ ಪದೇ ಅದೇ ರಿಪೀಟ್ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಸದ್ಯಕ್ಕೇನು ನಾನು ವ್ಲಾಗ್ ಮಾಡ್ತಾಯಿಲ್ಲ, ಬಟ್ ಹೇಗಾಗುತ್ತೋ ಹಾಗೆ ವ್ಲಾಗ್ ಮಾಡಿಕೊಂಡು ಒಂದು ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ರೆಗ್ಯುಲರಾಗಿ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳೋದಕ್ಕೆ ಆಗ್ತಾಯಿಲ್ಲ, ಅವತ್ತಿನ ದಿನದ ಏನು ಅಪ್ಡೇಟ್ಸ್ ಇದೆ ಅದನ್ನು ಕೊಡೋಕ್ಕಾಗ್ತಿಲ್ಲ ಅಂತ ಅಂದ್ರೂ ಹೇಗಾಗುತ್ತೋ ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡು ಒಂದು ವ್ಲಾಗ್ ಮಾಡಿ ಅದನ್ನು ಶೇರ್ ಮಾಡ್ಕೊಳ್ತೀನಿ. ಸೊ I hope ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಈಗ ಟೈಮ್ ಆಯಿತು ಆಗಲೇ, ನೋಡ್ಬೋದು ನೈನ್ ಫಾರ್ಟಿ ಇಷ್ಟೊತ್ತಿಗೆಲ್ಲ ನಾನು ಆಲ್ರೆಡಿ ಬಿಲ್ಡಿಂಗ್ ಹತ್ರ ಹೋಗ್ಬಿಡ್ತಾ ಇದ್ದೆ. ಬಟ್ ಇವತ್ತು ಸ್ವಲ್ಪ ಲೇಟನೇ ಆಯಿತು. ಸೊ ಬನ್ನಿ ಹೋಗೋಣ. ನನಗಂತೂ ಹೆವಿ ಶೆಕೆ ನೋಡ್ಬೋದು, ಮಾತಾಡ್ತಾ ಇದ್ರೆ ಬರ್ತಾನೇ ಇದೆ ಶೆಕೆ. ಸೊ ಬನ್ನಿ ಇವಾಗ ಹೋಗೋಣ.
ಸೊ ಆಲ್ಮೋಸ್ಟ್ ನಾನು ಟೂ ವೀಕ್ಸ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಈ ಒಂದು ವಿಡಿಯೋನಲ್ಲಿ. ಸೊ ಇವತ್ತು ಬಂದುಬಿಟ್ಟು ಗ್ರೌಂಡ್ ಫ್ಲೋರ್ ಕೆಲಸ ಕೂಡ ಆಗಿತ್ತು. ಇನ್ನೇನು ಒಂದು ಹಾಲ್ ಇತ್ತು, ಅಲ್ಲಿ ಸಿಮೆಂಟೆಲ್ಲ ಇಟ್ಟಿದ್ದೀವಿ ಅಲ್ವಾ, ಹಾಗಾಗಿ ಅವರು ಪಾರ್ಕಿಂಗ್ ಮಾಡ್ಕೊಳ್ತೀವಿ ಪ್ಲಾಸ್ಟ್ರಿಂಗ್ನ ಅಂತ ಹೇಳಿದ್ರು. ಸರಿ, ಎಲ್ಲೋ ಒಂದು ಬೇಗ ಬೇಗ ಕೆಲಸ ಆದರೆ ಸಾಕು ಅಂತ ಅಂದ್ಬಿಟ್ಟು ನಾವು ಕೂಡ ಸುಮ್ಮನೆ ಆದ್ವಿ. ಇವಾಗ ಏನು ಕೆಳಗಡೆ ಗ್ರೌಂಡ್ ಫ್ಲೋರ್ ಮನೆಯಲ್ಲಿ ಬಂದ್ಬಿಟ್ಟು ಸಿಮೆಂಟೆಲ್ಲ ಒಂದು ಸ್ವಲ್ಪ ಜಾಸ್ತಿನೇ ತರಿಸಿದ್ವಿ. ಅದೆಲ್ಲ ಮೇಲ್ಗಡೆ ಶಿಫ್ಟ್ ಮಾಡ್ಕೊಬೇಕು ಅಂದರೆ ಕಷ್ಟ ಆಗುತ್ತೆ. ಸೊ ಹೇಗಿದ್ರು ಪಾರ್ಕಿಂಗ್ ಎಲ್ಲ ಮಾಡ್ಕೊಂಡ್ಬಿಟ್ರೆ ಇನ್ನೊಂದು ಹಾಲ್ ಇರುತ್ತೆ ಅಷ್ಟೇನೆ, ಅದಾದಮೇಲೆ ಹಾಲ್ ಕೂಡ ಮಾಡ್ಕೊಳ್ಬೋದು. ಆಮೇಲೆ ಡೈರೆಕ್ಟಾಗಿ ಸೆಕೆಂಡ್ ಫ್ಲೋರ್ ಮನೆಯೇ ಪ್ಲಾಸ್ಟಿಂಗ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು. ಸರಿ, ಹೇಗಾಗುತ್ತೋ ಅವ್ರು ಕಂಫರ್ಟಬಲ್ ಅದು ಅವ್ರು ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಸುಮ್ಮನಾದ್ವಿ. ಸೊ ಸದ್ಯಕ್ಕೆ ಇವಾಗ ಅವರು ಕೆಳಗಡೆ ಪಾರ್ಕಿಂಗಿಗೆ ಪ್ಲಾಸ್ಟ್ರಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ನಾಲ್ಕು ಜನ ಗಾರೆಯವರು ಬಂದಿದ್ದರು, ಹಾಗೆಯೇ ಲೇಬರ್ಸ್ ಕೂಡ ಸ್ವಲ್ಪ ಜಾಸ್ತಿ ಜನನೇ ಇದ್ದರು. ಸೊ that ಬೇಗ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಆ ಬಿಲ್ಡಿಂಗಲ್ಲಿ ಮಹೇಶಣ್ಣ ಅಂತ ಒಬ್ಬರು ಬರ್ತಾರೆ ಕೆಲಸಕ್ಕೆ. ಸೊ ಅವ್ರ ಮಗನ ಬರ್ತಡೇ ಇತ್ತು ಅಂತ ಅಂದ್ಬಿಟ್ಟು ಅವ್ರ ಮಕ್ಕಳು ಕೂಡ ಇವಾಗ ಸ್ಕೂಲಿಗೆ ರಜಾ ಅಲ್ವಾ, ಅವ್ರ ಅಮ್ಮ ಕೆಲ್ಸಕ್ಕೆ ಹೋಗ್ತಾರೆ ಅಂತ ಆ ಮಕ್ಕಳು ಇಲ್ಲೇ ಬರ್ತಾರೆ. ಹಿಂದಿನ ದಿನ ಹೇಳಿದ್ದೆ ನೀವು ನಾಳೆ ಬರ್ತಾ ಕೇಕ್ ತೊಗೊಂಬರ್ಬೇಕು ಅಂತ. ಸೊ ಅವರು ಕೂಡ ಕೇಕ್ ತರಿಸಿದ್ರು.
ಮಗನ ಬರ್ತಡೇ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಕೂಡ. ಸೊ ತುಂಬ ಚೆನ್ನಾಗಿತ್ತು. ಒಂದು ಸಿಂಪಲಾಗಿ ಒಂದು ಕೇಕೆಲ್ಲ ಕೊಟ್ಬಿಟ್ಟು ಸೆಲೆಬ್ರೇಟ್ ಮಾಡ್ದೆ ನಮ್ಮ ಜೊತೆ, ಖುಷಿ ಆಯಿತು. ಸೊ ಈ ರೀತಿಯಾಗಿತ್ತು. ಹಾಗೆಯೇ ಅದು ಕೂಡ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಇಲ್ಲಿ ಏನು ಅಂತ ಅಂದರೆ ಇಷ್ಟು ದಿನ ಎಲ್ಲ ಲೇಬರ್ಸ್ ಎಲ್ಲ ಇದ್ರಲ್ವ, ಅವ್ರ ಜೊತೆ ಎಲ್ಲ ಸ್ವಲ್ಪ ಬಾಂಡಿಂಗ್ ಚೆನ್ನಾಗೇ ಇದೆ ಅಂತ ಹೇಳ್ಬೋದು. ತಮಾಷೆ ಮಾಡಿಕೊಂಡು ಮಾತಾಡಿಕೊಂಡು ಒಂಥರ ಬೆಳಗ್ಗೆ ಬಂದವಳು ನಮ್ಗೆ ಸಂಜೆ ಹೇಗೆ ಹೊರ್ಟೋಗುತ್ತೆ ಟೈಮ್ ಅಂತಲೇ ಗೊತ್ತಾಗಲ್ಲ, ಅಷ್ಟು ಬೇಗನೆ ಟೈಮ್ ಪಾಸ್ ಆಗಿಬಿಡುತ್ತೆ. ಸೊ ತುಂಬಾ ಚೆನ್ನಾಗಿ ಟೈಮ್ ಪಾಸ್ ಆಗ್ತಾಯಿತ್ತು. ಇನ್ನು ಒಂದೆರಡು ತಿಂಗಳು ಅಷ್ಟೇ ಅಂತ ಅಂದ್ಕೊಳ್ತೀನಿ. ಎರಡು ತಿಂಗಳೂ ಇರಲ್ಲ, ಇನ್ನು ಒನ್ ಆ್ಯಂಡ್ ಹಾಫ್ ಮಂತ್ ಅಂತ ಅಂದ್ಕೊಳ್ತೀನಿ. ಪ್ಲಾಸ್ಟ್ರಿಂಗ್ ಕೆಲಸ ಎಲ್ಲ ಮುಗಿಸಿದ್ಮೇಲೆ ಇನ್ನೊಂದು ಸಣ್ಣ ಪುಟ್ಟ ಕೆಲಸ ಇರುತ್ತೆ, ಅವಾಗ ಇವರೆಲ್ಲರೂ ಕೂಡ ಸೇರೋದಿಲ್ಲ, ಒಂದಿಬ್ಬರು ಮೂರು ಜನ ಬರ್ಬೋದೇನೋ ಅಷ್ಟೇನೆ. ಅದಾದಮೇಲೆ ಅವ್ರ ಕೆಲಸ ಅವ್ರದ್ದು ಬೇರೆ ಕಡೆ ಬೇರೆ ಬಿಲ್ಡಿಂಗಿಗೆ ಕೆಲಸ ಕೊಟ್ಟೋಗ್ತಾರೆ. ಆವಾಗ ತುಂಬಾ ಮಿಸ್ ಮಾಡ್ಕೊಳ್ತೀನಿ ಇವ್ರನ್ನೆಲ್ಲಾನು. ತುಂಬಾ ಚೆನ್ನಾಗಿ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಚೆನ್ನಾಗಿರ್ತಿತ್ತು. ಆ ಒಂದು ದಿನ ಕಳೆಯೋದಕ್ಕೇ ಒಂಥರ ಚೆಂದ ಇರ್ತಿತ್ತು. ಸೊ ಸ್ಟಾರ್ಟಿಂಗ್ ಬಂದಾಗ ಅವ್ರು ಇಲ್ಲಿ ನಮ್ಮ ಬಿಲ್ಡಿಂಗ್ ಕೆಲಸಕ್ಕೆ ಆವಾಗ ಸ್ವಲ್ಪ ಮುಜುಗರ ಅನಿಸ್ತಾಯಿತ್ತು ಅವ್ರ ಹತ್ರ ಎಲ್ಲ ಮಾತಾಡೋದಕ್ಕೆ, ಹೆಂಗೋ ಏನೋ ಅಂತ ಅಂದ್ಬಿಟ್ಟು. ಬಟ್ ಇವಾಗ ಏನಿಲ್ಲ, ಹಾಗೆ ತುಂಬ ಫ್ರೆಂಡ್ಲಿ ಆಗೇ ಮಾತಾಡಿಕೊಂಡು ಟೈಮ್ ಪಾಸ್ ಆಗಿಬಿಡುತ್ತೆ ಅಷ್ಟೇ. ಸೊ ಈ ರೀತಿಯಾಗಿ ಇರುತ್ತೆ. ಹಾಗೆಯೇ ಇವಾಗ ಇಲ್ಲಿ ಪ್ಲಾಸ್ಟ್ರಿಂಗ್ ಕೆಲಸ ಎಲ್ಲ ಮುಗಿಸ್ಕೊಳ್ತಾಯಿದ್ರು. ಮತ್ತು ಮೇಲ್ಗಡೆ ನಾನು ಕೂಡ ಕ್ಯೂರಿಂಗ್ ಎಲ್ಲ ಮಾಡಬೇಕಾಗಿತ್ತು. ಕ್ಯೂರಿಂಗ್ ಎಲ್ಲ ಲೇಬರೇನೇ ಮಾಡಿದ್ರಲ್ವ, ಸೊ ಹಾಗೆ ಬಿಲ್ಡಿಂಗಲ್ಲಿ ಹೋದೆ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು. ಸಣ್ಣ ಪುಟ್ಟ ಸ್ವಲ್ಪ ಕ್ರ್ಯಾಕ್ ಎಲ್ಲ ಬಂದಿತ್ತು. ಅದು ಪ್ಲಾಸ್ಟ್ರಿಂಗ್ ಮಾಡಿರೋದ್ರಲ್ಲಿ ಒಂದು ಸ್ವಲ್ಪ ಏರ್ ಕ್ರ್ಯಾಕ್ ಎಲ್ಲ ಬರುತ್ತಂತೆ. ನಮ್ಮ ನನಗೂ ಕೂಡ ಗೊತ್ತಿಲ್ಲ, ನಮ್ಮಪ್ಪ ಹಾಗೆ ಹೇಳಿದ್ರು. ಸರಿ ಅದನ್ನೆಲ್ಲ ನೋಡಿಬಿಟ್ಟು ನಮ್ಮಪ್ಪಂಗೆ ಫೋಟೋಸ್ ಎಲ್ಲ ತೆಗೆದ್ಬಿಟ್ಟು ಕಳಿಸ್ದೆ. ಮೇಸ್ತ್ರಿಗೆ ಹೇಳಿದ್ರೆ ಅವ್ರು ಏನಾದರೂ ಇವಾಗ ಸದ್ಯಕ್ಕೆ ಮಾಡಿಕೊಡ್ತಾರೇನೋ ಅಂತ ಅಂದ್ಬಿಟ್ಟು. ಸೊ ಅದನ್ನೆಲ್ಲ ಅವರು ಮೇಸ್ತ್ರಿ ಮಾಡ್ಕೊಂಡು ಕೊಟ್ಟರು. ಸೊ ಈ ರೀತಿಯಾಗಿ ಇತ್ತು. ಒಂದು ಸ್ವಲ್ಪ ಕ್ರ್ಯಾಕ್ ಬಂದಿರೋದನ್ನ ನೋಡ್ಬಿಟ್ಟು ನನಗೆ ಒಂದು ಸ್ವಲ್ಪ ಗಾಬರಿನೇ ಆಯಿತು. ಆಮೇಲೆ ನಮ್ಮಪ್ಪ ಹೇಳಿದ್ರು ಅದೆಲ್ಲ ಕಾಮನ್ ಏರ್ ಕ್ರ್ಯಾಕ್ ಆಗಿರುತ್ತೆ, ಸ್ವಲ್ಪ ಸಿಮೆಂಟೆಲ್ಲ ಏನಾದರೂ ಜಾಸ್ತಿ ಹಾಕಿ ಅವರು ಪ್ಲಾಸ್ಟ್ರಿಂಗ್ ಮಾಡಿದರೆ ಹಂಗೆ ಆಗುತ್ತೆ ಅಂತ. ಸೊ ನಮ್ಮಪ್ಪಂಗೆ ಗೊತ್ತಿದೆ ವಿಚಾರಗಳು, ನಮ್ಮಪ್ಪನ ಕೇಳ್ಬಿಟ್ಟು ನಾನು ಕೂಡ ಒಂದು ಸ್ವಲ್ಪ ತಿಳ್ಕೊಳ್ತೀನಿ ಅಷ್ಟೇನೆ. ಸೊ ಇವಾಗ ಪಾರ್ಕಿಂಗ್ಗೆ ಪ್ಲಾಸ್ಟ್ರಿಂಗ್ ಮಾಡ್ಕೊಳ್ತಾರದಲ್ವ, ಹಾಗಾಗಿ ಇಲ್ಲಿ ರೋಡಲ್ಲೇ ಅವರು ಎಲ್ಲ ಕಲಿಸ್ಕೊತಾ ಇದ್ದಾರೆ. ಇವಾಗ ಒಂದು ಲೋಡು ಪ್ಲಾಸ್ಟ್ರಿಂಗ್ ಎಮ್ ಸ್ಯಾಂಡ್ ಕೂಡ ಹೇಳಿದ್ದೆ, ಅದು ಇನ್ನು ಇನ್ನೇನು ಬರುತ್ತೆ. ಸೊ ಬಂದಮೇಲೆ ಈ ರೀತಿಯೇ ಟೈಮ್ ಪಾಸ್ ಮಾಡಿಕೊಂಡು ಇದ್ಬಿಡ್ತೀನಿ, ಕೆಲಸ ಎಲ್ಲ ನೋಡಿಕೊಂಡು ಅಲ್ಲಿ. ಸೊ ಹೇಗಾಗುತ್ತೆ ಅಂತಲೇ ಗೊತ್ತಾಗಲ್ಲ. ನಮ್ಮ ಮನೆಯಲ್ಲಿ ನಮ್ಮ ರಿಲೇಟಿವ್ ಎಲ್ಲ ಕೇಳ್ತಿರ್ತಾರೆ, ಏನು ಮಾಡ್ತಿರ್ತೀಯ, ಬೆಳಗ್ಗೆ ಹೋಗ್ತೀಯಾ ಸಂಜೆ ಬರ್ತೀಯಾ, ಅಷ್ಟೋ ತನಕ ಏನು ಮಾಡ್ತಿರ್ತೀಯ ಅಂತ. ಬಟ್ ನಿಜವಾಗ್ಲೂ ಇಲ್ಲಿ ಎಷ್ಟು ಬೇಗ ಟೈಮ್ ಪಾಸ್ ಆಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ತುಂಬ ಬೇಗ ಬೇಗನೆ ಟೈಮ್ ಹೋಗ್ಬಿಡುತ್ತೆ. ಸೊ ಈ ರೀತಿ ಹಾಗೆಯೇ ಒಂದು ಸ್ವಲ್ಪ ಯಾಕೋ ಇವತ್ತು ಹುಷಾರು ಕೂಡ ಇರಲಿಲ್ಲ, ತುಂಬ ಬ್ಯಾಕ್ ಪೇನ್ ಆಗ್ತಾಯಿತ್ತು. ಹಾಗಾಗಿ ಇಲ್ಲಿ ಲೇಬರ್ಗೆ ಹೇಳಿದ್ದೆ, ಮೆಡಿಕಲ್ ಇಲ್ಲೇ ಇದೆ, ಹೋಗ್ಬಿಟ್ಟು ಮೆ ಒಂದು ಸ್ವಲ್ಪ ಟ್ಯಾಬ್ಲೆಟ್ಸ್ ತಂದುಕೊಡಿ ಅಂತ. ಪಾಪ ಅವರು ಹೋಗ್ಬಿಟ್ಟು ತಂದುಕೊಟ್ರು. ನಿಜವಾಗ್ಲೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ನನಗೂ ಕೂಡ. ನಾನೇನೋ ಹೇಳಿದ ತಕ್ಷಣ ಇವರು ಕೂಡ ಹೆಲ್ಪ್ ಮಾಡಿಕೊಡ್ತಾರೆ. ಸೊ ಹಾಗೆಯೇ ಅವರು ಕೂಡ ಹೊರಗಡೆ ಹೋಗಿದ್ರು ಅಲ್ವಾ, ಕೇಕ್ ತೊಗೊಂಡ್ಬಂದು ಕೊಟ್ಟಿದ್ದರು. ಸೊ ಇವಾಗ ಇಲ್ಲಿ ಬರ್ತಡೇ ಹುಡುಗ ಏನಿದ್ದಾನೆ ಅವನೆಲ್ರಿಗೂ ಕೂಡ ಕೇಕ್ ಕೊಡ್ತಾ ಇದ್ದಾನೆ. ಸೊ ಕೇಕ್ ತಿಂದ್ಬಿಟ್ಟು ಅವನಿಗೂ ಕೂಡ ವಿಶ್ ಮಾಡಿದ್ವಿ. ಅವನ ಹೆಸರು ಮಲ್ಲಿಕಾರ್ಜುನ್ ಅಂತ. ಸೊ ನೀವು ಕೂಡ ಅವನಿಗೆ ವಿಶ್ ಮಾಡಿ.
ಸೊ ಸುಮಾರು ದಿನ ಆಗಿತ್ತು ವ್ಲಾಗ್ ಮಾಡಿ. I hope ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಜಾಸ್ತಿ ಏನೂ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಯಾವಾಗ ಯಾವಾಗ ಒಂದೊಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಬೇಕಂತ ಅನ್ಸುತ್ತೋ ಆವಾಗವಾಗ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.